ನಮಸ್ಕಾರ ಸ್ನೇಹಿತರೆ, namma nambike ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗುರುಗಳು ಹಿರಿಯರು ಹೇಳೋದು ಒಂದೇ ಮಾತು, ಒಳ್ಳೆ ಬುದ್ಧಿ ಕಲೀರಿ, ಧರ್ಮದಲ್ಲಿ ಬದುಕಿ, ಸನ್ಮಾರ್ಗದಲ್ಲಿ ಜೀವನ ನಡೆಸಿ, ಆ ಭಗವಂತ ಎಲ್ಲರನ್ನ ಕಾಪಾಡ್ತಾನೆ ಅಂತ. ಹಾಗಾದರೆ ಅವರ ಮಾತು ಅನುಭವದ್ದೇ ಆಗಿರುತ್ತೆ ಅಲ್ವಾ? ಒಂದು ವೇಳೆ ಅದೇ ಮಾರ್ಗವನ್ನೇ ಪಾಲಿಸಿದರೆ ಬದುಕು ಹಸನಾಗಿಸಿಕೊಂಡಿರೋ ಅದೆಷ್ಟೋ ಮಂದಿ ನಮ್ಮೊಂದಿಗೆ ಇದ್ದಾರೆ. ಆದರೆ ಅವರ ಮಾತನ್ನೇ ಧಿಕ್ಕರಿಸಿ ಆನೆ ನಡೆದಿದ್ದೇ ಮಾರ್ಗ ಅಂತ ಜೀವಿಸಿದ್ರೆ ಅದರಿಂದ ನಷ್ಟವೇ ಹೆಚ್ಚಾಗುತ್ತಲ್ಲದೆ ಲಾಭದ ಅರಿವೇ ಇರೋದಿಲ್ಲ. ಅದಕ್ಕಾಗಿ ಗುರು ಹಿರಿಯರು ಪೋಷಕರೆಲ್ಲರೂ ಒಳ್ಳೆಯ ಸಂಘ ಮಾಡಿ ಅನ್ನೋದೇ ಅದಕ್ಕೆ ಅಲ್ವಾ? ಈ ಒಳ್ಳೆಯ ಸಂಘವನ್ನೇ ನಮ್ಮ ಪೂರ್ವಿಕರು sathsanga ಅಂತ ಕರೆದರು. ಈ ಸತ್ಸಂಗದ ಬಗ್ಗೆ ಅಂದಿನ ಪುರಾತನ ಕಾಲದ ಗುರುಕುಲಗಳಲ್ಲೇ ಬೋಧನೆ ಮಾಡಲಾಗ್ತಿತ್ತು. ಆದ ಕಾರಣವೇ ಗುರು ಶಿಷ್ಯರಲ್ಲಿ ಉತ್ತಮ ಬಾಂಧವ್ಯವಿರ್ತಿತ್ತು. ಸಮಾಜದಲ್ಲಿ ಸತ್ ಪ್ರಜೆಗಳಂತೆ ಮಾಡ್ತಿದ್ರು. ನಯ ವಿನಯ ಭಯ ಭಕ್ತಿ ಇರ್ತಿತ್ತು. ಹಾಗಾದ್ರೆ ಈ sathsanga ಪದಕ್ಕೆ ಅಷ್ಟೊಂದು ಶಕ್ತಿ ಇದೆಯಾ ಅನ್ನೋ ಯೋಚನೆ ಬಂದೇ ಬರುತ್ತೆ. ಬನ್ನಿ ಹಾಗಿದ್ರೆ ನಮ್ಮ ಪೌರಾಣಿಕ ಹಿನ್ನೆಲೆಯಲ್ಲಿ ನಡೆದು ಬಂದ sathsanga ಮಹತ್ವ ಎಂಥದ್ದು ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಒಂದು ಚಿಕ್ಕ ಜೀವಿಯನ್ನ ನಾವು ನಮ್ಮ ಮುಷ್ಟಿಯಲ್ಲಿ ಹಿಡಿದಾಗ ಅದು ಹೊರಳಾಡಿ ಉರುಳಾಡಿ ಮಿಸುಕಾಡಿ ಹೇಗೋ ನಮ್ಮ ಕೈಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಅರ್ಥಾತ್ ವಿಮುಕ್ತಿ ಪಡೆಯೋದಕ್ಕೆ ಪ್ರಯತ್ನಿಸುತ್ತೆ. ಅಂದ್ರೆ ಒಂದು ಪಕ್ಷಿಗೆ, ಪಶುವಿಗೆ, ಹುಳುವಿಗೆ, ಪ್ರಾಣಿಗೆ ಮೋಕ್ಷಾಪೇಕ್ಷೆ ಇರುತ್ತೆ ಅಂದಮೇಲೆ ಅಷ್ಟೋ ಇಷ್ಟೋ ಬುದ್ಧಿ ಜ್ಞಾನವನ್ನ ಭಗವಂತನಿಂದ ಪಡೆದಿರುವ ಮನುಷ್ಯನಿಗೆ ಮೋಕ್ಷಾಪೇಕ್ಷೆ ಇರೋದಿಲ್ವಾ? ಭಗವಂತನ ಅತ್ಯುತ್ತಮ ಸೃಷ್ಟಿಯಾದ ಮನುಷ್ಯನು ವಿಮುಕ್ತಿ ಪಡೆಯಬೇಕಾದ್ರೆ ಸುಲಭ ಮಾರ್ಗವೆಂದರೆ ಸತ್ಸಂಗವನ್ನ ಹೊಂದುವುದು. ಸತ್ಸಂಗವು ಮೋಕ್ಷಪ್ರದವೆಂದು ಹೇಳಿದ ಮೇಲೆ ಸತ್ಸಂಗದ ಮಹಿಮೆ ಏನು ಅನ್ನೋದು ನಮ್ಮ ತಲೆಗೆ ಬರುತ್ತೆ. ಅದಕ್ಕೆ ಹೇಳೋದು ಸತ್ಸಂಗದ ಮಹಿಮೆಯನ್ನ ಸತ್ಸಂಗಿಗಳೇ ಬಲ್ಲರು ಅಂತ. ಹೀಗೆ ಸತ್ಸಂಗದ ಬಗ್ಗೆ ಒಂದು ದಂತಕಥೆ ಇದೆ. ಒಮ್ಮೆ ನಾರದರು ತನ್ನ ಆರಾಧ್ಯ ದೈವವಾದ ನಾರಾಯಣನನ್ನ ಸತ್ಸಂಗದ ಮಹಿಮೆ ಏನು ಪ್ರಭು ಅಂತ ಕೇಳಿದ್ರಂತೆ. ಆಗ ನಾರಾಯಣ ನಾರದರನ್ನ ಹತ್ತಿರಕ್ಕೆ ಕರೆದು, ನಾರದರೇ, ಅಗೋ ಅಲ್ಲೊಂದು ಮರ ಇದೆ, ಮರದ ಮೇಲೊಂದು ಅಳಿಲಿದೆ, ನೀವು ಹೋಗಿ ಅದರ ಕ್ಷೇಮವನ್ನ ವಿಚಾರಿಸ್ಕೊಂಡು ಬನ್ನಿ ಅಂತ ಕಳಿಸ್ತಾರೆ. ಆಗ ನಾರದರು ತನ್ನ ಸ್ವಾಮಿಯು ಹೇಳಿದಂತೆ ಅಳಿಲಿನ ಕ್ಷೇಮವನ್ನ ವಿಚಾರಿಸಿದ್ರು. ಸ್ವಲ್ಪ ಹೊತ್ತು ಮಾತನಾಡಿದ ಅಳಿಲು ಕೂಡಲೇ ಪ್ರಾಣ ಬಿಟ್ಟು ಬಿಡ್ತು. ನಾರದರಿಗೆ ಆಶ್ಚರ್ಯ. ನಂತರ ಇದೇ ಗೊಂದಲದಲ್ಲಿ ನಾರಾಯಣನ ಬಳಿಗೆ ತೆರಳಿದ ನಾರದರು ನಡೆದ ಘಟನೆಯನ್ನ ವಿವರಿಸಿ ಹೇಳ್ತಾರೆ. ಬಳಿಕ ನಾರಾಯಣ ಒಂದು ಪಕ್ಷಿಯ ಬಳಿಗೆ ಕಳಿಸ್ತಾರೆ. ಅದು ಕೂಡ ಅಳಿಲಿನಂತೆಯೇ ನಾರದರೊಡನೆ ಸ್ವಲ್ಪ ಹೊತ್ತು ಮಾತನಾಡಿ ಪ್ರಾಣ ಬಿಡುತ್ತೆ. ಈಗಂತೂ ನಾರದರಿಗೆ ಪರಮಾಶ್ಚರ್ಯ. ಅರೆ, ಮತ್ತೊಮ್ಮೆ ಹೀಗೆ ಆಯ್ತಲ್ಲ ಅಂತ ನಾರಾಯಣನ ಬಳಿಗೆ ತೆರಳುತ್ತಾರೆ ನಾರದರು. ನಡೆದ ಸಂಗತಿಯನ್ನ ತಿಳಿಸ್ತಾರೆ. ಈ ಬಾರಿ ನಾರಾಯಣ ಒಂದು ಕೋಣವನ್ನ ತೋರಿಸಿ ಅದರ ಬಳಿಗೆ ಹೋಗಿ ಬನ್ನಿ ಎನ್ನುತ್ತಾರೆ. ಅದರಂತೆ ನಾರದರು ಕೋಣದ ಯೋಗಕ್ಷೇಮ ವಿಚಾರಿಸುತ್ತಿರುವಾಗಲೇ ಅದು ಕೂಡ ಅಸುನೀಗುತ್ತೆ. ಈ ಬಾರಿಯಂತೂ ನಾರದರಿಗೆ ಆಶ್ಚರ್ಯದೊಂದಿಗೆ ಅತೀವ ಗೊಂದಲ.
ಕಡೆಗೆ ನಾರಾಯಣನ ಬಳಿಗೆ ತೆರಳಿ ಹತಾಶೆಯಿಂದಲೇ ಮರುಕಳಿಸಿದ ದುರ್ಘಟನೆಯನ್ನ ವಿವರಿಸ್ತಾರೆ. ಆದರೆ ಈ ಬಾರಿ ನಾರಾಯಣ ಒಂದು ಅರಮನೆಯನ್ನ ತೋರಿಸಿ ಆ ರಾಜನಿಗೆ ಪುತ್ರ ಹುಟ್ಟಿದ್ದಾನೆ, ಹೋಗಿ ಯೋಗಕ್ಷೇಮವನ್ನ ವಿಚಾರಿಸಿಕೊಂಡು ಬಾರೆಂದು ಹೇಳ್ತಾರೆ. ಆದರೆ ಗೊಂದಲದಲ್ಲಿದ್ದ ನಾರದರು ಹೇಳ್ತಾರೆ, ಪ್ರಭು, ಈಗಾಗಲೇ ನನ್ನಿಂದ ಮೂರು ಜೀವಿಗಳು ಪ್ರಾಣ ಬಿಟ್ಟಿವೆ. ಆದರೆ ಈ ಬಾರಿ ರಾಜಕುಮಾರ ಪುತ್ರ ಹುಟ್ಟಿದ ಸಂಭ್ರಮದಲ್ಲಿದ್ದಾನೆ. ನಾನು ತೆರಳಿ ಅಲ್ಲಿನ ಖುಷಿಯನ್ನ ಹಾಳು ಮಾಡಲಾರೆ ಎನ್ನುತ್ತಾರೆ. ಸರ್ವಜ್ಞನಾದ ನಾರಾಯಣ ಹೀಗೆ ಹೇಳ್ತಾನೆ, ನಾರದರೆ, ನಿಮ್ಮ ಶಂಕೆ ನನಗೆ ಅರ್ಥವಾಯಿತು. ಈ ಬಾರಿ ಹಾಗೇನೂ ಆಗೋದಿಲ್ಲ. ರಾಜಕುಮಾರನು ದೀರ್ಘಾಯುಷಿ, ಶಿಶುವಾದರೂ ಅವನು ನನ್ನ ಮಹಿಮೆಯಿಂದ ನಿನ್ನೊಡನೆ ಮಾತನಾಡ್ತಾನೆ. ನೀವಿನ್ನೂ ಹೊರಡಬಹುದು ಎನ್ನುತ್ತಾನೆ. ನಾರದ ಮಹರ್ಷಿಗಳು ಅರಮನೆಗೆ ಹೋಗ್ತಾರೆ. ರಾಜ ರಾಣಿಯರು ಅವರಿಗೆ ಸನ್ಮಾನ ಮಾಡಿ ರಾಜಕುಮಾರನನ್ನ ಆಶೀರ್ವದಿಸಲು ಕಳಿಸ್ತಾರೆ. ನಾರದರು ರಾಜಕುಮಾರನ ಕೋಣೆಗೆ ಹೋಗಿ ಕುಳಿತುಕೊಳ್ತಾರೆ. ಒಂದು ಮನಸ್ಸಿನಲ್ಲಿ ಭಯ ಮತ್ತು ಆತಂಕ, ಏನಾಗಬಹುದು ಅಂತ. ಆಗ ರಾಜಕುಮಾರ ನಾರದರೊಡನೆ ಮಾತನಾಡ್ತಾನೆ, ಹೇ ಮಹರ್ಷಿ, ನಾನು ದೀರ್ಘಾಯುಷಿಯಾಗಿದ್ದೇನೆ. ದೈವ ಕೃಪೆಯಿಂದ ಗತಿಸಿದ ಅಳಿಲು, ಪಕ್ಷಿ, ಕೋಣ ಎಲ್ಲವೂ ತಮ್ಮ ಆಯಸ್ಸನ್ನ ನನಗೆ ಕೊಟ್ಟಿವೆ. ಆದ್ದರಿಂದ ನಾನು ದೀರ್ಘಾಯಸ್ಸನ್ನ ಹೊಂದಿದ್ದೇನೆ. ಬಹುಕಾಲ ಧರ್ಮದಿಂದ ರಾಜ್ಯವನ್ನಾಳ್ತೇನೆ. ಇದೆಲ್ಲವೂ ನಾನು ಮಾಡಿದ ಸತ್ಸಂಗದ ಮಹಿಮೆ. ಸಂಘದ ಮಹಿಮೆಯಿಂದಲೇ ನನಗೆ ಈ ಜನ್ಮ ಬಂದಿದೆ ನಾರದರೆ ಎನ್ನುತ್ತಾನೆ. ಪ್ರಸನ್ನರಾದ ನಾರದರು ಆ ಭಗವಂತನ ಒಳಮರ್ಮವನ್ನರಿತು ನಾರಾಯಣ ನಾರಾಯಣ ಎಂದು ನಾಮ ಸಂಕೀರ್ತನೆ ಮಾಡುತ್ತಾ ಲೋಕ ಸಂಚಾರಕ್ಕೆಂದು ಹೊರಟು ಬಿಡ್ತಾರೆ. ಹೀಗೆ ಸತ್ಸಂಗಗಳು ಸಾಮಾನ್ಯವಾಗಿ ಸಾಧು ಸಂತರಿಂದ ನಡೆಸಲ್ಪಡ್ತವೆ. ಹಸುವು ಅಲ್ಲಿ ಇಲ್ಲಿ ಹುಲ್ಲು ಮೇಯ್ದು ಎಲ್ಲೆಂದರಲ್ಲಿ ಹಾಲನ್ನು ಸುರಿಸುವಂತೆ ಈ ಸಾಧು ಸಂತರು ಅಲ್ಲಿ ಇಲ್ಲಿ ತಿರುಗಿ ಜ್ಞಾನವನ್ನು ಸಂಪಾದಿಸಿ ಬೀದಿಗಳಲ್ಲಿ, ಹಾದಿಯಲ್ಲಿ, ದೇವಾಲಯಗಳಲ್ಲಿ, ಮನೆ ಮನಗಳಲ್ಲಿ ಸತ್ಸಂಗವನ್ನು ನಡೆಸಿಕೊಡ್ತಾರೆ. ಅದಕ್ಕೆ ಕವಿ ಕಾಳಿದಾಸನು ಸಂತಹ ವಸಂತಹ ಎಂದನು. ಎಂದರೆ ಸಂತರು ಬಂದರೆ ವಸಂತಕಾಲ ಬಂದಂತೆ ಎಂದರ್ಥ. ಇಂತಹ ಸಾಧು ಸಂತರು, ಯೋಗಿಗಳು, ಜ್ಞಾನಿಗಳು ನಡೆಸಿದ ಸತ್ಸಂಗದಲ್ಲಿ ಭಾಗವಹಿಸಿಯೇ ಸರ್ಪರೂಪದಲ್ಲಿದ್ದ ನಹುಷನು ನಿಜರೂಪವನ್ನು ಹೊಂದಿದ. ಶಾಪಗ್ರಸ್ತನಾದ ಪರೀಕ್ಷಿತ ಮಹಾರಾಜ ಶುಕ ಮಹಾಯೋಗಿಗಳೊಡನೆ ಏಳು ದಿನಗಳು ಸತ್ಸಂಗ ಮಾಡಿ ಮುಕ್ತಿಯನ್ನ ಸಂಪಾದಿಸ್ತಾನೆ. ಭಗವಂತನು ಕರುಣೆಯಿಂದ ಮನುಷ್ಯನಿಗೆ ಮಾತ್ರ ಸ್ವರ ಪೀಠಿಗೆಯನ್ನ ಕೊಟ್ಟಿರೋದ್ರಿಂದ ಸತ್ಸಂಗವನ್ನ ನಡೆಸಬಲ್ಲರು. ಸತ್ಸಂಗ ನಡೆಯುತ್ತಿರುವಾಗ ಮನುಷ್ಯರು ಬಂದರೆ ಬನ್ನಿ ಬನ್ನಿ ಎಂದು ಕರೆದು ಕೂರಿಸ್ತೇವೆ. ಅದೇ ಸತ್ಸಂಗ ನಡೆಯುತ್ತಿರುವಾಗ ಒಂದು ನಾಯಿ ಕೋಣ ಬಂದರೆ ಹೊಡೆದು ಓಡಿಸಿಬಿಡ್ತೀವಿ. ಸತ್ಸಂಗ ನಡೆಯುತ್ತಿರುವಾಗ ಜನರು ಪ್ರವಚನಕಾರರ ಸುದ್ವಿಚಾರವನ್ನು, ಭಗವಂತನ ನಾಮಸ್ಮರಣೆಯನ್ನು ಕೇಳ್ತಿರ್ತಾರೆ. ಆಗ ಅವರ ಮನಸ್ಸಿನಲ್ಲಿ ದುಷ್ಟ ಚಿಂತನೆಗಳು, ದುರಾಲೋಚನೆಗಳು ಹೇಗೆ ಬರಲು ಸಾಧ್ಯ ಅಲ್ವಾ? ಸತ್ಸಂಗವನ್ನ ನಡೆಸುವ ಸಾಧು ಸಂತರನ್ನ ಆಶ್ರಯಿಸುವುದರಲ್ಲಿ ಮತ್ತೊಂದು ಲಾಭವಿದೆ. ಸಾಧು ಸಂತರಲ್ಲಿ ದೇವರನ್ನ ಕಂಡಿರುವವರಿರ್ತಾರೆ. ಹೃದಯ ವರ್ತತೆ ಎಂಬ ಗೀತಾವಾಕ್ಯದಂತೆ ಭಗವಂತನು ಯೋಗಿಗಳ, ಸಾಧು ಸಂತರ ಹೃದಯದಲ್ಲಿ ಸ್ಥಿರ ನಿವಾಸಿಯಾಗಿರ್ತಾನೆ.
ಅದಕ್ಕೆ ಆದಿಶಂಕರರು ತಮ್ಮ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರದಲ್ಲಿ ಪ್ರಹ್ಲಾದ, ನಾರದ, ಪರಾಶರ, ಪುಂಡರಿಕ, ವ್ಯಾಸಾದಿ ಭಾಗವತ ಪುಂಗವ ಹೃನ್ನಿವಾಸ ಎಂದು ಶ್ರೀ ನರಸಿಂಹನನ್ನ ಕೊಂಡಾಡಿದ್ದಾರೆ. ಶ್ರೀ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರದಲ್ಲಿ ಮರತ್ಸಾರಥೀಂ ಕುಕ್ಕುಟೇಶಂ ಸುಖೇತುಂ ಹೃತ್ಪದ್ಮ ವ್ಯಾಪ್ತಾದಿ ನಿವಾಸಂ ಎಂದು ಹೇಳಿದ್ದಾರೆ. ಹೃದಿ ವರ್ತತೆ ಎಂಬುದು ನಮ್ಮಂತಹ ಸಾಮಾನ್ಯ ಜನರಿಗೆ ಅನ್ವಯಿಸುತ್ತೆ. ಪರಮಾತ್ಮನು ಸಾಕ್ಷಿಭೂತನಾಗಿ ಎಲ್ಲರ ಹೃದಯದಲ್ಲೂ ಮನಸ್ಸಿನಲ್ಲೂ ಇರುವುದು ನಿಜ. ಆದರೆ ಒಮ್ಮೊಮ್ಮೆ ನಾವು ನಮ್ಮ ಸಮೀಪದಲ್ಲೇ, ನಮ್ಮ ಪಕ್ಕದಲ್ಲೇ ಇರುವವರನ್ನು ಗಮನಿಸೋದಿಲ್ಲ. ಇನ್ನು ಮಾಯಾಸಮೃತವಾದ ಮನಸ್ಸಿನಿಂದ ನಮ್ಮ ಹೃದಯಸ್ಥನಾದ ಭಗವಂತನನ್ನ ಗಮನಿಸ್ತೀವ. ಆ ಭಗವಂತನೋ ಯಾರ ಕಣ್ಣಿಗೂ ಕಾಣಿಸದಂತೆ ಮುಚ್ಚಿಟ್ಟುಕೊಂಡಿರ್ತಾನೆ. ಅದಕ್ಕೆ ಅವನನ್ನ ತಸ್ಕರಣಾಂ ಪತಿಹಿ ಎನ್ನುತ್ತೇವೆ. ಕಳ್ಳರು ಹೊಕ್ಕ ಮನೆಯಲ್ಲೇ ಇದ್ದರೂ ಯಾರ ಕಣ್ಣಿಗೂ ಕಾಣಿಸದಂತೆ ಅಡಗಿ ಕುಳಿತಿರ್ತಾರೆ. ಪರಮಾತ್ಮನು ಮನುಷ್ಯರ ಹೃದಯದಲ್ಲಿದ್ದರೂ ತಾನೇ ಸೃಷ್ಟಿಸಿದ ಮಾಯೆಯಿಂದ ಯಾರ ಕಣ್ಣಿಗೂ ಕಾಣದಂತೆ ಅದೃಶ್ಯನಾಗಿರ್ತಾನೆ. ಆದರೆ ಸಾಧು ಸಂತರಿಗೆ, ಪರಮ ಭಕ್ತರಿಗೆ, ಯೋಗಿಗಳಿಗೆ ಪರಮಾತ್ಮನು ಕಾಣಿಸಿಕೊಳ್ತಾನೆ. ವಿಜಯ ವಿಠಲರು ತಮ್ಮ ಕೀರ್ತನೆಯಲ್ಲಿ ಅಂತರಂಗದ ಕದವು ತೆರೆಯಿತೆಂಬೋ ಎಂದು ನೇರವಾಗಿ ಹೀಗೆಂದಿದ್ದಾರೆ. ಕಮಲ ಜಾದಿಗಳ ಮಧ್ಯೆ ತೊಳಗಿ ಬೆಳಗುವ ಹೃದಯ ಕಮಲ ಮಧ್ಯದಿ ವಿಜಯ ವಿಠಲನ ಸಾಕಂದೆ ಎಂದು ತಾವು ತಮ್ಮ ಹೃದಯದಲ್ಲಿ ಕಂಡ ವಿಜಯ ವಿಠಲನನ್ನ ವರ್ಣಿಸಿದ್ದಾರೆ. ಆದ್ದರಿಂದ ಪರಮಾತ್ಮನ ದರ್ಶನವಾಗಬೇಕಾದ್ರೆ ಸಾಧು ಸಂತರನ್ನ ನಾವು ಆಶ್ರಯಿಸಬೇಕು. ಇದೇ ಸಂದರ್ಭದಲ್ಲಿ ದಾಸ ಶ್ರೇಷ್ಠರಾದ ಪುರಂದರದಾಸರು, ಕನಕದಾಸರು, ಸರ್ವಜ್ಞರು ಹೀಗೆಂದಿದ್ದಾರೆ. ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹಕ್ಕಿಂತ ಸುಜ್ಞಾನಿಗಳ ಕೂಡೆ ಜಗಳವೇ ಲೇಸೆಂದರು ಪುರಂದರದಾಸರು. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘದೊಡನಾಟ ಬಚ್ಚಲಿನ ರೊಚ್ಚಿನಂತಿಹುದು ಎಂದಿದ್ದಾರೆ ಸರ್ವಜ್ಞ. ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ ಎಂದಿದ್ದಾರೆ ಕನಕದಾಸರು. ಮನುಷ್ಯನ ಮನಸ್ಸನ್ನ ಶುಚಿ ಮಾಡಿ ಈ ಮೊದಲೇ ಹೇಳಿದಂತೆ ಸಮಾಜವನ್ನ ಉದ್ಧರಿಸಿ ತನ್ಮೂಲಕ ದೇಶಕ್ಕೆ ಶುಭವನ್ನ ತರುವುದೇ ಸತ್ಸಂಗದ ಮುಖ್ಯವಾದ ಕೆಲಸ. ಎಲ್ಲರಿಗೆ ತಿಳಿದಂತೆ ಕೆಲವು ವಸ್ತುಗಳನ್ನು ಶುದ್ಧ ಮಾಡ್ತೇವೆ. ಎಲ್ಲರಿಗೂ ತಿಳಿದಿರುವಂತೆ ಸುಣ್ಣವು ಬೆಳ್ಳಿಯ ಪಾತ್ರೆಯನ್ನ, ಹುಣಸೆ ಹಣ್ಣು ತಾಮ್ರದ ಪಾತ್ರೆಯನ್ನ, ಬಟ್ಟೆಯ ಕೊಳಕನ್ನ ಸಾಬೂನು ಶುಚಿಗೊಳಿಸುವಂತೆ ಸತ್ಸಂಗವು ಮನುಷ್ಯನ ಮನಸ್ಸಿನ ಕೊಳೆಯನ್ನ ಬಾಚಿ ಬಳಿದು ಅವನ ಮನಸ್ಸನ್ನ, ಹೃದಯವನ್ನ ಪರಿಶುದ್ಧಗೊಳಿಸುತ್ತೆ. ಪರಮಾತ್ಮನ ದರ್ಶನಕ್ಕೆ ಅನುಕೂಲ ಮಾಡಿಕೊಡುತ್ತೆ, ಮುಕ್ತಿಯ ಹತ್ತಿರಕ್ಕೆ ಕರೆದೊಯ್ಯುತ್ತೆ. ಇವಿಷ್ಟು ಸತ್ಸಂಗದ ಬಗ್ಗೆ ಸಣ್ಣ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.